ನಮಸ್ಕಾರ ವೀಕ್ಷಕರೇ, ಐಪಿಎಲ್ಗೆ ಸಂಬಂಧಪಟ್ಟಂತೆ ಹಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಈ ಹಿಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಬಂದಿದ್ದೀನಿ. ಪ್ರಮುಖವಾಗಿ ಫಿಕ್ಸಿಂಗ್ ಆಗಿದೆಯಾ ಈ ಬಾರಿ ಐಪಿಎಲ್ ನಲ್ಲಿ ಅನ್ನುವಂತಹ ಅನುಮಾನವನ್ನ ನಾವಲ್ಲ, ಅಲ್ಲಿನ ಬಿಸಿಸಿಐಗೆ ಸಂಬಂಧಪಟ್ಟಂತಹ ಒಬ್ಬ ಅಧಿಕಾರಿಯೇ ಆ ಅನುಮಾನ ವ್ಯಕ್ತಪಡಿಸಿದ್ರು. ಈಗ ಇದೇ ಐಪಿಎಲ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ಸ್ಫೋಟಕ ಅಂಶ ಬೆಳಕಿಗೆ ಬಂದಿದೆ. ಅದು ಒಬ್ಬ ಆಟಗಾರ ಡ್ರಗ್ಸ್ ಸೇವನೆ ಮಾಡಿದ್ದಾರೆ ಅಂತ. ಡ್ರಗ್ಸ್ ಸೇವನೆ ಮಾಡಿದ್ದಾರ? ಯಾರವರು? ಭಾರತೀಯನ, ವಿದೇಶಿಗನ? ಜೊತೆಗೆ ಸಿಕ್ಕಿ ಬಿದ್ದ ಬಳಿಕ ಏನ್ ಕ್ರಮ ಕೈಗೊಳ್ಳಲಾಗಿದೆ? ಯಾವ ಟೀಮ್ನ ಆಟಗಾರ ಅವರು? ಇಂಥ ಹತ್ತು ಹಲವು ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರಬಹುದು. ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸಂಚಿಕೆಯಲ್ಲಿ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಮಸ್ಕಾರ ವೀಕ್ಷಕರೇ, ಈ ಬಾರಿಯ ಐಪಿಎಲ್ ನಲ್ಲೂ ಕೂಡ ಫಿಕ್ಸಿಂಗ್ ಆಗಿದೆಯಾ ಅನ್ನೋ ಅನುಮಾನಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿನ ಕಳೆದ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಇದೇ ಐಪಿಎಲ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ಸ್ಫೋಟಕ ಅಂಶ ಬೆಳಕಿಗೆ ಬಂದಿದೆ. ಏನದು? ಬಹುತೇಕರಿಗೆ ಗೊತ್ತು, ಐಪಿಎಲ್ ಕೊನೆಯ ಹಂತ ಅಂದ್ರೆ ಕೊನೆಯ ಘಟ್ಟ ಇನ್ನೇನು ಕೆಲವೇ ದಿನಗಳು ತಲುಪಿಬಿಡತ್ತೆ. ಈ ಹೊತ್ತಲ್ಲಿ ಮತ್ತೇನಪ್ಪ ಶಾಕಿಂಗ್ ನ್ಯೂಸ್ ಅನ್ನುವಂಥ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ಫಿಕ್ಸಿಂಗ್ ಜೊತೆಗೆ ಈ ಬಾರಿ ಡ್ರಗ್ಸ್ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಯಾರು ಡ್ರಗ್ಸ್ ತೆಗೆದುಕೊಂಡಿದ್ರು, ಯಾವ ಕಾರಣಕ್ಕೆ, ಹೇಗ್ ಸಿಕ್ಕಿಬಿದ್ರು, ಅವರ ವಿರುದ್ಧ ಏನೆಲ್ಲ ಕ್ರಮ ಆಗಿದೆ, ಆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸಂಚಿಕೆಯಲ್ಲಿ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎಸ್, ಕಳೆದ ಸಂಚಿಕೆಯಲ್ಲಿ ಈ ಬಾರಿಯಲ್ಲಿ ಐಪಿಎಲ್ ನಲ್ಲಿ ಫಿಕ್ಸಿಂಗ್ ಆಗಿದೆ ಅನ್ನುವಂಥ ವಿಚಾರ ಕೇಳೋದಕ್ಕೆ ಸಿಕ್ಕಿತ್ತು. ನಾನು ಆರಂಭದಲ್ಲೇ ಅಂದ್ರೆ ಈ ಹಿಂದಿನ ಸಂಚಿಕೆಯಲ್ಲಿ ನಿಮ್ಗೆಲ್ಲ ಹೇಳಿದೆ, ನಾವು ನೀವು ಆರೋಪ ಮಾಡಿದ್ದಲ್ಲ, ಬದಲಾಗಿ ಬಿಸಿಸಿಐನ ಒಂದು ಕ್ರಿಕೆಟ್ ಬೋರ್ಡ್ನ ಅಧಿಕಾರಿಯೇ ಇಂಥದ್ದೊಂದು ಆರೋಪ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ರಾಜಸ್ಥಾನ ಕ್ರಿಕೆಟ್ ಬೋರ್ಡ್ನ ಅಧಿಕಾರಿ ತಮ್ಮ ತಂಡದ ವಿರುದ್ಧ ಇಂಥದ್ದೊಂದು ಆರೋಪ ಮಾಡಿದ್ರು. ಆದ್ರೆ ಈಗ ಈ ಬಾರಿಯ ಐಪಿಎಲ್ ನಲ್ಲಿ ಆಟಗಾರನೊಬ್ಬ ಡ್ರಗ್ಸ್ ಸೇವನೆ ಮಾಡಿ ಹೋಗಿದ್ರು ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಆ ಆಟಗಾರ ಯಾರು? ಅರೆ, ಈ ಬಾರಿ ಐಪಿಎಲ್ ನಲ್ಲೂ ಕೂಡ ಆಟಗಾರ ಡ್ರಗ್ಸ್ ತೆಗೆದುಕೊಂಡಿದ್ದಾರ, ಉದ್ದೀಪನ ಮದ್ದು ತೆಗೆದುಕೊಂಡು ಹೋಗಿದ್ರ? ಹಾಗಾದ್ರೆ ಹೇಗ್ ಸಿಕ್ಬಿದ್ರು, ಯಾರವರು, ಅವ್ರ ವಿರುದ್ಧ ಏನ್ ಕ್ರಮ ಕೈಗೊಳ್ಳಲಾಗಿದೆ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರಬಹುದು. ಪ್ರಮುಖವಾಗಿ ಬಹುತೇಕರಿಗೆ ಪ್ರಶ್ನೆ ಇರೋದು, ಆ ಆಟಗಾರ ನಮ್ಮ ಭಾರತೀಯನ ಅಥವಾ ವಿದೇಶಿಗನ ಅಂತ. ಅದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣ ಮಾಹಿತಿಯನ್ನ ಹೇಳ್ತೀನಿ, ಆದ್ರೆ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಹೌದು, ಈ ಬಾರಿಯ ಐಪಿಎಲ್ ನಲ್ಲಿ ಗುಜರಾತ್ ಜಾಯಿಂಟ್ಸ್ ನ ಖ್ಯಾತ ಬೌಲರ್ ದಕ್ಷಿಣ ಆಫ್ರಿಕಾದ ಕ್ರಿಕೆಟಿಗ ಕಗಿಸೋ ರಬಾಡಾ ಈ ಬಾರಿಯ ಐಪಿಎಲ್ ನಲ್ಲಿ ಉದ್ದೀಪನ ಮದ್ದು ಸೇವಿಸಿ ಸಿಕ್ಕಿಬಿದ್ದಿದ್ದಾರೆ. ಹೌದು, ಸದ್ಯ ಈ ವಿಚಾರವನ್ನ ಖುದ್ದು ರಬಾಡಾ ಒಪ್ಪಿಕೊಂಡಿರುವುದಾಗಿ ದಕ್ಷಿಣ ಆಫ್ರಿಕಾದ ಹಲವು ಮಾಧ್ಯಮಗಳು ಕೂಡ ವರದಿ ಮಾಡಿದೆ. ಅಸಲಿಗೆ ಈ ಕಗಿಸೋ ರಬಾಡರನ್ನ ಈ ಬಾರಿ ಗುಜರಾತ್ ಫ್ರಾಂಚೈಸಿ ಬರೋಬ್ಬರಿ ಒಂದಲ್ಲ ಎರಡಲ್ಲ ಹತ್ತು ಕೋಟಿ ಎಪ್ಪತ್ತೈದು ಲಕ್ಷ ನೀಡಿ ಖರೀದಿ ಮಾಡಿತ್ತು.
ಆದ್ರೆ ಕೇವಲ ಎರಡು ಪಂದ್ಯಗಳನ್ನ ಆಡಿದ್ದ ರಬಾಡ ತವರಿಗೆ ಹಿಂದಿರುಗಿದ್ರು. ಯಾವುದೋ ವೈಯಕ್ತಿಕ ಕಾರಣಗಳಿಂದ ರಬಾಡ ತಮ್ಮ ತವರಿಗೆ ಮರಳಿರಬಹುದು ಅಂತ ಹೇಳಲಾಗಿತ್ತು. ಬಟ್ ಅಲ್ಲಿ ಅಸಲಿ ಕಾರಣ ಇದ್ದಿದ್ದೇ ಡ್ರಗ್ಸ್ ವಿಚಾರ. ಹೌದು, ಅಸಲಿಗೆ ಈ ರಬಾಡ ಯಾಕಾಗಿ ತಮ್ಮ ದೇಶಕ್ಕೆ ವಾಪಸ್ಸಾದ್ರು, ಎರಡೇ ಪಂದ್ಯಗಳನ್ನ ಮುಗಿಸಿ ತವರಿಗೆ ವಾಪಸ್ ಆಗುವಂತ ಆತರ ಏನಿತ್ತು ಅನ್ನೋದು ಬಹುತೇಕರಿಗೆ ಪ್ರಶ್ನೆ ಆಗಿತ್ತು, ಮಿಲಿಯನ್ ಪ್ರಶ್ನೆಗಳಾಗಿ ಕಾಡ್ತಾನೆ ಇತ್ತು. ಅದಕ್ಕೆ ಕಾರಣವನ್ನ ಸ್ವತಃ ರಬಾಡ ದಕ್ಷಿಣ ಆಫ್ರಿಕಾದ ಹಲವು ಮಾಧ್ಯಮಗಳಲ್ಲಿ ತಾವೇ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ. ಕಾರಣ, ಅವರು ನಾನು ಉದ್ದೀಪನ ಮದ್ದು ಸೇವನೆ ಮಾಡಿದ್ದಾಗಿ ಒಪ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ತನ್ನನ್ನ ಬೆಂಬಲಿಸುವ ಅಭಿಮಾನಿಗಳು ಅವರೆಲ್ಲರ ಹತ್ತಿರ ಕ್ಷಮೆಯಾಚಿಸಿದ್ದಾರೆ. ಹದಿನೆಂಟು ವರ್ಷಗಳ ಈ I P L ಇತಿಹಾಸವನ್ನ ಒಂದ್ಸಾರಿ ನಾವು ತಿರುಗಿ ನೋಡಿದ್ರೆ ಈ ರೀತಿ ಆಂಟಿ ಡೋಪಿಂಗ್ ಟೆಸ್ಟ್ ನ ಪ್ರತಿಫಲವಾಗಿ ಕ್ರಿಕೆಟ್ನಿಂದ ಬ್ಯಾನ್ ಆದ ಉದಾಹರಣೆ ಇಲ್ವೇ ಇಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ಕಗಿಸೋ ರಬಾಡ ಇಂಥದೊಂದು ಕೆಟ್ಟ ದಾಖಲೆಗೆ ಪಾತ್ರರಾಗಿದ್ದಾರೆ. ಕಗಿಸೋ ರಬಾಡ ಚಿಕ್ಕ ವಯಸ್ಸಿನಲ್ಲೇ ಕ್ರಿಕೆಟ್ಗೆ ಬಂದು ಅತಿ ದೊಡ್ಡ ಯಶಸ್ಸು ಕಂಡವರು. ಈಗ ಉದ್ದೀಪನ ಮದ್ದು ಸೇವನೆಯಿಂದಾಗಿ ಪಂದ್ಯಾವಳಿಯಿಂದಲೇ ಆಚೆ ಹೋಗಿ ಅರ್ಧದಲ್ಲೇ ತಮ್ಮ ತವರಿಗೆ ಮರಳಿರೋದು ಅವರ ಅಭಿಮಾನಿಗಳಿಗೆ, ಪ್ರಮುಖವಾಗಿ ಕ್ರಿಕೆಟ್ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಸದ್ಯ ಈ ವಿಶ್ವ ಕ್ರಿಕೆಟ್ನಲ್ಲಿ ಅಗ್ರಗಣ್ಯ ಸ್ಪೀಡ್ ಬೌಲರ್ ಯಾರು ಅಂತ ನಾವು ಗಮನಿಸಿದ್ರೆ ಅದರಲ್ಲಿ ಕಾಣ ಸಿಗುವಂತ ಹೆಸರು ಅಂದ್ರೆ ಈ ಕಗಿಸೋ ರಬಾಡ ಅವರ ಹೆಸರು ಕೂಡ ಒಂದು. ಈಗ ಉದ್ದೀಪನ ಮದ್ದು ಸೇವನೆಯಿಂದ ಪಂದ್ಯಾವಳಿಯಿಂದಲೇ ಅವರು ಆಚೆ ಹೋಗಿರೋದು ಅವರ ವೃತ್ತಿ ಜೀವನವನ್ನ ಅಂತ್ಯಗೊಳಿಸ್ಬಿಡುತ್ತಾ ಅನ್ನುವಂತಹ ಕುತೂಹಲ ಬಹುತೇಕರಲ್ಲಿದೆ. ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಬಿಸಿಸಿಐ ಆಗ್ಲಿ, ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ಬೋರ್ಡ್ ಆಗ್ಲಿ, I P ಎಲ್ನ ಅಥಾರಿಟಿಯಿಂದಾಗ್ಲಿ ಯಾವುದೇ ಸ್ಪಷ್ಟೀಕರಣ ಸಿಕ್ಕಿಲ್ಲ. ಆದ್ರೆ ಅದಕ್ಕೂ ಮೊದಲೇ ದಕ್ಷಿಣ ಆಫ್ರಿಕಾದ ಹಲವು ಮಾಧ್ಯಮಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ರಬಾಡನೆ ಉದ್ದೀಪನ ಮದ್ದು ಸೇವನೆ ಮಾಡಿರೋದನ್ನ ಒಪ್ಕೊಂಡಿರೋದು ಹಲವು ಅಚ್ಚರಿಗೆ ಕಾರಣವಾಗಿದೆ. ಹೀಗಾಗಿ ಈಗ ಕುತೂಹಲ ಇರೋದು, ಇದೆಲ್ಲದರಿಂದ ಕಗಿಸೋ ರಬಾಡ ಆಚೆ ಬರ್ತಾರಾ ಅಥವಾ ಅವರ ವೃತ್ತಿ ಜೀವನವೇ ಇದರಿಂದ ಅಂತ್ಯ ಆಗ್ಬಿಡುತ್ತಾ, ಅವರ ವಿರುದ್ಧ ಏನಾದ್ರೂ ಕ್ರಮ ಆಗುತ್ತಾ, ಇಂತಹ ಕುತೂಹಲಗಳು ಈಗಲೂ ಕೂಡ ಕಾಡ್ತಾ ಇದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿನ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.